Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸದ ಸೋಮವಾರ ಅನ್ನೋದು ತುಂಬ ವಿಶೇಷತೆಯಿಂದ ಇರುತ್ತೆ. ಏಕೆಂದರೆ ನಾವು ಕಾರ್ತೀಕ ಮಾಸದಲ್ಲಿ ಶಿವಕೇಶವರನ್ನು ಯಾವ ರೀತಿ ಆರಾಧನೆ ಮಾಡ್ತೀವೋ ಅದೇ ಥರನೇ ಶ್ರಾವಣ ಮಾಸದಲ್ಲೂ ಕೂಡ ತುಂಬ ಜನ ಶಿವಕೇಶವರನ್ನು ಆರಾಧಿಸುವಂಥದ್ದಿರುತ್ತೆ. ಈ ಮಾಸದಲ್ಲಿ ಸೋಮವಾರದ ದಿನಕ್ಕೆ ತುಂಬ ಅದ್ಭುತವಾದ ಶಕ್ತಿ ಅನ್ನೋದಿರುತ್ತೆ. ಯಾಕಂದರೆ ಶಿವಸ್ವಾಮಿಯನ್ನು ನಾವು ಪೂಜಿಸಬೇಕಂದ್ರೆ ತಂದೆ ಅಭಿಷೇಕ ಪ್ರಿಯ. ಒಂದೇ ಒಂದು ಲೋಟದಲ್ಲಿ ನೀವು ಅಥವಾ ಒಂದೇ ಒಂದು ತಾಮ್ರದ ಚೊಂಬು ತುಂಬ ನೀರನ್ನು ತುಂಬಿಸ್ಕೊಂಡು ಜಲಾಭಿಷೇಕವನ್ನು ಮಾಡಿದ್ರೆ ಸಾಕು, ಜಾತಕ ದೋಷಗಳು ನಿವಾರಣೆ ಆಗುತ್ತೆ, ದಡ್ಡ ದಾರಿದ್ರ್ಯ ದೂರ ಆಗುತ್ತೆ, ಮನೆಯಲ್ಲಿರುವ ಸಕಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ, ಯಾವುದೇ ರೀತಿಯ ರೋಗ ರುಜಿನಗಳಿದ್ದರೂ ಕೂಡ ದೂರ ಆಗುತ್ತೆ. ಮನುಷ್ಯನಿಗೆ ಈಗಿನ ಕಾಲಮಾನದಲ್ಲಿ ನಾವು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದೀವಿ ಅಂದರೆ ಅಷ್ಟೇ ಫಾಸ್ಟಾಗಿಯೂ ಕೂಡ ನಮಗೆ ಸಮಸ್ಯೆಗಳು ಅನ್ನೋದು ಕೂಡ ಎಷ್ಟು ಬರ್ತಾ ಇದೆ ಅಂದರೆ ಬೇಡ ಈ ಜೀವನನೇ ಅನ್ನುವ ಮಟ್ಟಕ್ಕೆ ಮನುಷ್ಯ ಬಂದು ನಿಂತ್ಕೊಳ್ಳುವ ಪರಿಸ್ಥಿತಿ ಕೂಡ ಬಂದುಬಿಟ್ಟಿದೆ. ಯಾಕಂದರೆ ತಾಳ್ಮೆ ಅನ್ನೋದು ಕಡಿಮೆ ಆಗಿಬಿಟ್ಟಿದೆ, ಆ ಕಷ್ಟ ಅನ್ನೋದು ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಎಲ್ಲವೂ ನಮಗೆ ಕೇಳಿದ ತಕ್ಷಣವೇ ಸಿಕ್ಕಿಬಿಡಬೇಕು ಅನ್ನುವ ಒಂದು ಮನೋಭಾವಕ್ಕೆ ಬಂದುಬಿಟ್ಟಿದ್ದೀವಿ. ಅದಕ್ಕೋಸ್ಕರನೇ ದಯವಿಟ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಒಂದು ನಿಮಿಷ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ಆ ಸಮಸ್ಯೆ ಯಾವುದೇ ರೀತಿಯದ್ದಾಗಿರಲಿ ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಅದಕ್ಕೊಂದು ಆನ್ಸರ್ ಅನ್ನೋದು ನಮ್ಮ ಕಣ್ಣು ಮುಂದೆನೇ ಇರುತ್ತೆ. ಅದು ನಾಳೆ ಅನ್ನುವ ಒಂದು ನಂಬಿಕೆ, ಭರವಸೆ, ಶಕ್ತಿ ಇದೆಲ್ಲವೂ ಕೂಡ ನಾವು ಪಡುವಂಥ ಇಷ್ಟದ ದೇವರಾಗಿರಬಹುದು, ಕುಲದೇವರಾಗಿರಬಹುದು, ನೇಚರ್ ಆಗಿರಬಹುದು, ನಮ್ಮ ಸಹಾಯಕ್ಕೆ ಬರುತ್ತೆ. ನಾವು ಸೋಮವಾರದ ದಿನಗಳಲ್ಲಿ ಶಿವಸ್ವಾಮಿಯನ್ನು ಪೂಜಿಸೋದ್ರಿಂದ ಈ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ನಿಮಗೆ ಹತ್ತಿರದಲ್ಲಿ ಶಿವಾಲಯಗಳಿದ್ದರೆ ಪ್ರತಿ ಸೋಮವಾರದ ದಿನ ಜಲಾಭಿಷೇಕ, ಗಂಧಾಭಿಷೇಕ ಅಥವಾ ನೀವು ಪಂಚಾಮೃತದ ಅಭಿಷೇಕ ಯಾವುದು ನಿಮಗೆ ಶಕ್ತಿಯ ಅನುಸಾರ ನಿಮ್ಮ ಶಕ್ತಿಗನುಗುಣವಾಗಿ ನೀವು ಮಾಡ್ಕೊಂಡು ಬರಬಹುದು. ತಂದೆ ಅಭಿಷೇಕ ಪ್ರಿಯ ನೆನ್ಪಿಟ್ಕೊಳ್ಳಿ. ಒಂದೇ ಒಂದು ಲೋಟ ಅಭಿಷೇಕ ನೀರು, ಖಾಲಿ ನೀರಲ್ಲಿ ನೀವು ಅಭಿಷೇಕ ಮಾಡಿದ್ರೂ ಕೂಡ ಸ್ವಾಮಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ. ಯಾರ ಮನೆಯಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಇರೋದಿಲ್ಲ, ಪೂರ್ತಿ ಕುಟುಂಬ ಇದ್ದರೂ ಕೂಡ ಒಬ್ರನ್ನ ಒಬ್ಬರು ಪ್ರೀತಿಸೋದಿಲ್ಲ, ಗೌರವ ಅನ್ನೋದು ತೋರಿಸೋದಿಲ್ಲ, ಮಾತಾಡಿಸೋದಿಲ್ಲ, ಒಂದು ಸಮಯ ಅನ್ನೋದು ಒಂದು ಸ್ಪೆಂಡ್ ಮಾಡೋದಿಲ್ಲ, ಈ ಥರ ಎಲ್ಲ ಇದ್ದಾಗ ನೀವು ದಯವಿಟ್ಟು ಶಿವಸ್ವಾಮಿಯ ಪೂರ್ತಿ ನಂದಿ ಸಮೇತ ಇರುವಂಥ ಫೋಟೋವನ್ನು ತಗೊಂಡು ಬಂದು ಮನೆಯಲ್ಲಿ ಪೂಜಿಸ್ತಾ ಬನ್ನಿ. ಗಂಡ ಹೆಂಡತಿ ಮಕ್ಕಳು ಎಲ್ಲರ ಸಂಬಂಧ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಅನ್ಯೋನ್ಯವಾಗಿ ಇರುತ್ತೆ. ನಮಗೆ ದುಡ್ಡು ಇರಲಿ ಇಲ್ಲದೇ ಇರಲಿ, ಒಂದು ಪ್ರೀತಿ ಗೌರವ ಸಂಬಂಧಗಳನ್ನು ನಾವು ನಡೆಸ್ಕೊಂಡು ಹೋಗೋದಕ್ಕೂ ಕೂಡ ಒಂದೊಂದು ಸಮಯಕ್ಕೆ ಅನ್ನೋದು ದುಡ್ಡು ಅನ್ನೋದು ಮುಖ್ಯವಾಗಿರುತ್ತೆ. ಯಾಕಂದರೆ ಈಗ ಮಕ್ಕಳಿಗೆ ಏನಾದರೂ ಅವ್ರಿಗೆ ಸೆಟ್ಲ್ ಮಾಡಬೇಕು ಅಂದರೆ ಅಥವಾ ಹೆಂಡತಿ ಮಕ್ಕಳಿಗೆ ಏನಾದರೂ ತಗೊಡ್ಬೇಕು ಅಂದರೂ ಕೂಡ ಅದು ದುಡ್ಡಿನಿಂದನೇ ಕೂಡಿರುತ್ತೆ. ಅವ್ರಿಗೆ ನಾವು ಈ ರೀತಿ ಸರ್ಪ್ರೈಸ್ ಮಾಡಬೇಕು ಅನ್ನೋದಕ್ಕೂ ಕೂಡ ದುಡ್ಡು ಬೇಕೇ ಬೇಕು. ಎಷ್ಟು ನಾವು ಬೇಡ ಅಂತ ಹೇಳಿದ್ರೂ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿದ್ರೆ ಈಗಿನ ಲೈಫ್ ಸ್ಟೈಲಲ್ಲಿ ದುಡ್ಡು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಆ ದುಡ್ಡನ್ನು ನಾವು ಯಾವ ರೀತಿ ಸಂಪಾದನೆ ಮಾಡಬೇಕು? ತುಂಬ ಜನಕ್ಕೆ ನಾವು ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಮಾತ್ರನೇ ಮುಖ್ಯಕ್ಕೆ ತಗೊಳ್ತಾ ಇದ್ದಾರೆ. ದಯವಿಟ್ಟು ಅದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನೀವು ಎಷ್ಟು ಉಳಿತಾಯ ಮಾಡ್ತಾ ಇದ್ದೀರಾ ಅನ್ನೋದು ಮಾತ್ರನೇ ಇಲ್ಲಿ ಬುದ್ಧಿವಂತಿಕೆ ಆಗುತ್ತೆ. ನೀವು ಲಕ್ಷ ದುಡಿತಾ ಇರಿ, ಐವತ್ತು ಸಾವಿರ ದುಡಿತಾ ಇರಿ, ಅಥವಾ ಹತ್ತು ರೂಪಾಯಿಯೇ ದುಡಿತಾ ಇರಿ, ಅದರಲ್ಲಿ ನಿಮ್ಮ ಜಾಣ್ಮೆಯಿಂದ ಎಷ್ಟು ಉಳಿತಾಯ ಮಾಡ್ತಾ ಇದ್ದೀರಾ, ಉಳಿತಾಯ ಮಾಡೋದ್ರಲ್ಲಿ ಶ್ರೀಮಂತಿಕೆ ಅನ್ನೋದು ಬರುತ್ತೆ ಸ್ನೇಹಿತರೆ. ನಾವು ಖರ್ಚು ಮಾಡೋದ್ರಲ್ಲಿ ಬರೋದಿಲ್ಲ. ದಯವಿಟ್ಟು ನೀವು ಎಷ್ಟೇ ದುಡಿತಾ ಇರಿ, ಅದರಲ್ಲಿ ಉಳಿತಾಯ ಆಗಬೇಕು ಅಂದರೆ ಸಮಸ್ಯೆಗಳು ಬಗೆಹರಿಬೇಕು. ಅವುಗಳನ್ನು ತೀರಿಸ್ಕೊಳ್ಳೋದಕ್ಕೆ ನಮಗೆ ಈ ಸ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಎಷ್ಟೋ ಜನಕ್ಕೆ ಅಕ್ಕಪಕ್ಕದಲ್ಲಿ ಕೊಲೀಗ್ಸ್ ಆಗಿರಬಹುದು, ಸಂಬಂಧಗಳಾಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಮನೆಯ ಪಕ್ಕದಲ್ಲಾಗಿರಬಹುದು, ಕಣ್ಣು ದೃಷ್ಟಿ ಅನ್ನೋದು, ಮನುಷ್ಯನ ಕಣ್ಣು ದೃಷ್ಟಿ ಅನ್ನೋದು ಬಹಳ ಡೇಂಜರಸ್, ತುಂಬ ಕೆಟ್ಟ ಪರಿಣಾಮ ಬೀರುವಂಥದ್ದು. ಎಷ್ಟು ಚೆನ್ನಾಗಿರ್ತೀವಿ ನಾವು, ಏನಕ್ಕೋ ರೆಡಿಯಾಗಿರ್ತೀವಿ ಅಥವಾ ನಗ್ನಗ್ತಾ ಇರ್ತೀವಿ, ಖುಷಿಯಿಂದ ಇರ್ತೀವಿ. ಎಷ್ಟು ಜನಕ್ಕೆ ತುಂಬ ಸಮಸ್ಯೆಗಳು ಯಾರ ಹತ್ರ ಇರುತ್ತೋ ಅವರು ತೋರಿಸ್ಕೊಳ್ಳೋದಿಲ್ಲ, ನಗ್ನಗ್ತಾ ಇರ್ತಾರೆ. ಯಾಕಂದರೆ ಪ್ರತಿ ಬಾರಿ ನಾವು ತೋರಿಸ್ಕೊಳ್ಳೋದಕ್ಕಾಗೋದಿಲ್ಲ, ಕಣ್ಣೀರು ಹಾಕೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಅಳೋದನ್ನು ಪಕ್ಕಕ್ಕೆ ಬಿಟ್ಟು ನಗ್ನಗ್ತಾ ಇರ್ತಾರೆ. ಆದರೆ ಇವ್ರಿಗೇನು ಏನು ಸಮಸ್ಯೆ ಇಲ್ಲ, ಆರಾಮಾಗಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ, ಚೆನ್ನಾಗಿದ್ದಾರೆ, ಈ ಥರ ಎಲ್ಲ ಹೇಳ್ಕೊಂಡು ಏನಾದರೂ ಕಣ್ಣು ದೃಷ್ಟಿ ಬಿತ್ತು ಅಂದರೆ ಆಯ್ತು, ಇನ್ನು ಮನೆಯಲ್ಲಿ ನಮಗೆ ಆರೋಗ್ಯದ ಸಮಸ್ಯೆಗಳು, ಜಗಳ, ದುಡ್ಡು ಕಾಸಿನ ಸಮಸ್ಯೆಗಳು. ನಾವು ಚಿಕ್ಕದಾಗಿ ಏನಾದರೂ ಬಟ್ಟೆ ತಗೊಂಡ್ಬಿಟ್ವಿ ಅಂದ್ಕೊಳ್ಳಿ, ಅಥವಾ ಮಕ್ಕಳಿಗೆ ಏನಾದರೂ ಒಂದು ವೆಹಿಕಲ್ ತಗೊಟ್ವಿ ಅಂದ್ಕೊಳ್ಳಿ, ಇವ್ರಿಗೆ ಎಲ್ಲ ಇದೆ, ಸಮಯಕ್ಕೆಲ್ಲ ತಗೊಂಡ್ಬಿಡ್ತಾರೆ, ಚೆನ್ನಾಗಿದ್ದಾರೆ, ನಮಗಿಂತ ಚೆನ್ನಾಗಿದ್ದಾರೆ, ಈ ಥರ ಎಲ್ಲ ಕಣ್ಣು ದೃಷ್ಟಿ ಅನ್ನೋದು ಬೀಳುತ್ತೆ. ಆ ಹೂಗಳಿಂದ ನಮಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂದರೆ ನಾವು ತೀರಾ ಡೌನ್ ಫಾಲ್ ಆಗಿಬಿಡ್ತೀವಿ ಸ್ನೇಹಿತರೆ. ಅಷ್ಟು ಮನುಷ್ಯನ ದೃಷ್ಟಿ ಅನ್ನೋದು, ಆ ಕಣ್ಣು ದೃಷ್ಟಿ, ನರದೃಷ್ಟಿ ಅನ್ನೋದು ಎಷ್ಟು ಎಫೆಕ್ಟ್ ಕೊಡುತ್ತೆ ಅಂದರೆ ನಾವು ಮುಟ್ಟಿ ನೋಡ್ಕೊಳ್ಬೇಕು, ಆ ರೀತಿ ಕೊಡುತ್ತೆ. ಅದಕ್ಕೆ ಅದು ಯಾವುದು ನಮಗೆ ತಟ್ಟಬಾರ್ದು ಅನ್ನೋದಕ್ಕೆ ಸೋಮವಾರದ ದಿನಗಳಲ್ಲಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಒಂದು ಗುಡ್ ನ್ಯೂಸ್ ಕೇಳಬೇಕು, ಶುಭ ಕಾರ್ಯಗಳನ್ನು ಮಾಡಬೇಕು, ಮಂಗಳಕರವಾದ ಒಂದು ಪದೇ ಪದೇ ನಮ್ಮ ಮನೆಯಲ್ಲಿ ಮಂಗಳಕರವಾದ ಕಾರ್ಯಗಳು ನಡಿಬೇಕು ಅನ್ನೋದಕ್ಕೆ ಈ ಸೆಲೆಬ್ರೇಷನ್ ಅನ್ನೋದು ಏನು ಹೇಳ್ತೀವಿ, ಅದು ನಮ್ಮ ಮನೆಯಲ್ಲಿ ಚೆನ್ನಾಗಿರಬೇಕು ಅನ್ನೋದಕ್ಕೆ ಈ ಪರಿಹಾರ ಅನ್ನೋದು ತುಂಬ ವರ್ಕ್ ಆಗುತ್ತೆ. ಅರಿಶಿಣದ ನೀರು ಅನ್ನೋದು, ಅರಿಶಿಣ ಅನ್ನೋದು ಮಂಗಳಕರವಾಗಿರುವಂಥದ್ದು. ಗಾಜಿನ ಲೋಟದಲ್ಲಿ ನೀರನ್ನು ಹಾಕಿ ಅರಿಶಿಣ ಹಾಕಿ ಅರಿಶಿಣದ ನೀರಾಗುತ್ತೆ. ಸ್ವಲ್ಪ ಅದಕ್ಕೆ ಕುಂಕುಮ ಕೂಡ ಹಾಕಬೇಕು. ಮರೆಯದೆ ನೀವು ದೇವ್ರ ಮನೆಯಲ್ಲಿರುವಂಥ ಕುಂಕುಮವನ್ನು ಹಾಕಿ. ಇದರಲ್ಲಿ ಹಾಕುವಂಥ ಪ್ರತಿಯೊಂದು ಕೂಡ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ವಸ್ತುಗಳಲ್ಲಿ ಅಡಗಿದೆ. ಇಡೀ ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ, ಜಾಸ್ತಿ ಏನು ಹಾಕಬೇಕು ಅಂತ ಏನೂ ಇಲ್ಲ. ಸಾಸಿವೆಯನ್ನು ಹಾಕಿ. ತಂತ್ರ ಪರಿಹಾರಗಳಲ್ಲಿ ಸಾಸಿವೆ ತುಂಬ ಪ್ರಾಧಾನ್ಯವಾಗಿರುವಂಥದ್ದು. ಪಟ್ಟಂತ ದೃಷ್ಟಿದೋಷಗಳನ್ನು, ನರದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇರೋದ್ರಿಂದ ಇದನ್ನೆಲ್ಲ ನೀವು ಆ ಲೋಟದಲ್ಲಿ ಹಾಕಿ ಮನೆಯೆಲ್ಲ ನೀವು ಸಂಜೆ ಮಾಡ್ಕೊಳ್ಳಿ. ಸಂಜೆ ಅನ್ನೋದು ಯಾವಾಗಲೂ ಅಷ್ಟೇ ಕತ್ಲಾಗ್ತಾ ಆಗ್ತಾ ಪ್ರಕೃತಿ ಅನ್ನೋದು ಕೂಡ ತಣ್ಣಗಾಗ್ತಾ ಇರುತ್ತೆ. ಎಷ್ಟು ಗಾಳಿಯೆಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ನಮ್ಗೆ ಅನ್ನಿಸ್ತಾ ಇರುತ್ತೆ ನೋಡಿ. ಅಂತಹ ಸಮಯದಲ್ಲೇ ನಮಗೆ ನೆಗೆಟಿವ್ ಅನ್ನೋದು ಕೂಡ ಜಾಸ್ತಿ ಇರುತ್ತೆ. ಅದಕ್ಕೆ ಈ ರೀತಿಯ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ರಾತ್ರಿ ಅನ್ನೋದು ಸಹಾಯಕ್ಕೆ ಬರುತ್ತೆ. ಸಂಜೆಯ ಮೇಲೆ ನೀವು ಎಲ್ಲ ರೀತಿಯ ಪೂಜೆ ಪರಿಹಾರಗಳನ್ನು ಮಾಡಿಕೊಂಡಾದಮೇಲೆ ಇದನ್ನು ಆರಾಮಾಗಿ ಮಾಡಿ. ಇಷ್ಟನ್ನು ಹಾಕ್ಬಿಟ್ಟು ಮನೆಯೆಲ್ಲ ಒಂದು ರೌಂಡ್ ಬಂದುಬಿಟ್ಟು ಯಾರು ಮಾಡ್ತಾ ಇರ್ತಾರೆ ನೋಡಿ, ಅವರ ತಲೆಯ ಸುತ್ತ clock wise anti clock wise ಅಂತಂದ್ಬಿಟ್ಟು ನೀವು ಚೆಲ್ಲಬಾರ್ದು. ಇದನ್ನು ನೋಡಿಕೊಂಡು ಸುತ್ತಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಲೋಟದಲ್ಲಿ ಹಾಕಿರುವಂಥ ವಸ್ತುಗಳು ಕೆಳಗಡೆ ಬೀಳಬಾರ್ದು. ಚೆಲ್ಲದೇ ಇರುವ ರೀತಿ ನೋಡಿಕೊಂಡು ದೃಷ್ಟಿ ತಗೊಂಡಿದ್ದೆ ನೀವು ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ಗಿಡಗಳ ಹತ್ರನೋ ಚರಂಡಿಗೋ ಎಲ್ಲಾದರೂ ಹಾಕಿ ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡು ಈ ಗಾಜಿನ ಲೋಟವನ್ನು ತೊಳೆದು ನೀವು ಇಟ್ಬಿಡಿ. ಇಷ್ಟೇ ಸುಲಭವಾಗಿ ಒಳ್ಳೆಯದು.